ಹಾಯ್, ಹಲೋ, ನಮಸ್ಕಾರ. Bhavasinchana YouTube ಚಾನಲ್ಗೆ ಸ್ವಾಗತ. ನಾನು ಜ್ಯೋತಿ. ಈ ದಿನದ ವಿಶೇಷ ಏನು ಅಂತಂದ್ರೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕುಣಿಗಲ್ನ ವಿದ್ಯಾರ್ಥಿನಿಯಾದಂತಹ ಮಮತಾ ಕೆ ಇವರಿಗೆ ತುಮಕೂರು ವಿಶ್ವವಿದ್ಯಾನಿಲಯದಿಂದ ಸಮಾಜಶಾಸ್ತ್ರ ವಿಭಾಗದಲ್ಲಿ ಚಿನ್ನದ ಪದಕ ಬಂದಿರುತ್ತದೆ. ಈ ದಿನ ಮಮತಾ ಕೆರವರು ನಮ್ಮ ಜೊತೆ ಇದ್ದಾರೆ. ಅವರ ಈ ಸಾಧನೆ ಹಿಂದೆ ಪಟ್ಟಿರುವಂತಹ ಶ್ರಮ ಮತ್ತೆ ಅವರಿಗೆ ಯಾರೆಲ್ಲ ಸಹಕಾರ ಕೊಟ್ಟಿದ್ದಾರೆ ಎಂಬುದನ್ನ ನಮ್ಮ ವೀಕ್ಷಕರಿಗೆ ತಿಳಿಸೋಣ. Hi Mamata, congratulations.
Thank you madam.
ನೀವು ಗೋಲ್ಡ್ ಮೆಡಲ್ ತಗೊಂಡಿರೋದು ತುಂಬಾನೇ ಸಂತೋಷ ಆಗಿದೆ. ಒನ್ಸ್ ಅಗೇನ್ ಅಭಿನಂದನೆಗಳು.
Thank you madam.
Mamata, ನಿಮ್ಮ ಊರು ಯಾವುದು? ನಿಮ್ಮ ತಂದೆ ತಾಯಿ ಏನ್ ಕೆಲಸ ಮಾಡ್ತಾರೆ?
ಮ್ಯಾಮ್, ನಮ್ಮದು ಊರು ಬಂದು ಸಿಂಗೋನಹಳ್ಳಿ, ಕೊತ್ತಗೆರೆ ಹೋಬಳಿ ಮತ್ತು ಕುಣಿಗಲ್ ತಾಲೂಕು ನಮ್ಮದು. ನಮ್ಮಪ್ಪ ಕೃಷ್ಣಮೂರ್ತಿ ಮತ್ತು ನಮ್ಮಮ್ಮನ ಹೆಸರು ಗಂಗಮ್ಮ. ನಮ್ಮ ಅಪ್ಪ ಅಮ್ಮ ಇಬ್ಬರು ಕೃಷಿಕರೇ. ಇವಾಗಲೂ ಕೃಷಿಯಲ್ಲೇ ತೊಡಗಿದ್ದಾರೆ. ನಾನು ಕೂಡ ಕೃಷಿಯಲ್ಲೇ ತೊಡಗುತ್ತೇನೆ.
ಮಮತಾ, ನೀವು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣವನ್ನ ಎಲ್ಲಿ ಮುಗಿಸಿದ್ರಿ?
ಮೇಡಮ್, ನಾನು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣವನ್ನು ನಮ್ಮೂರಿನ ಸಿಂಗೋನಹಳ್ಳಿ ಶಾಲೆಯಲ್ಲೇ ಮುಗಿಸಿದ್ದು ಮ್ಯಾಮ್.
ಕಾಲೇಜು ಶಿಕ್ಷಣವನ್ನ ಎಲ್ಲಿ ಆರಂಭ ಮಾಡಿದ್ರಿ ಮಮತಾ?
ಮ್ಯಾಮ್, ನಾನು ಕುಣಿಗಲ್ ಗರ್ಲ್ಸ್ ಕಾಲೇಜಲ್ಲಿ ಫಸ್ಟ್ PU ಮತ್ತು ಸೆಕೆಂಡ್ PUನ ಅಲ್ಲಿ ಮುಗಿಸಿದೆ. ನೆಕ್ಸ್ಟು ಡಿಗ್ರಿನ ಕುಣಿಗಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸೇರಿಕೊಂಡೆ ಮ್ಯಾಮ್.
ಓಕೆ ಮಮತಾ ಅವರೇ, ಈಗ ನಿಮಗೆ ಗೋಲ್ಡ್ ಮೆಡಲ್ ಬಂದಿದೆ, ತುಂಬಾ ಹೆಮ್ಮೆಯ ವಿಷಯ. ಹೇಗೆ ಅನಿಸ್ತಿದೆ ನಿಮಗೆ ಈ ಅವಾರ್ಡ್ ಬಗ್ಗೆ? ಮೊದಲೇ ಏನಾದ್ರು ನಿರೀಕ್ಷೆ ಮಾಡಿದ್ರಾ ನೀವು ಗೋಲ್ಡ್ ಮೆಡಲ್ ಬರುತ್ತೆ ಅಂತ?
ಇಲ್ಲ ಮ್ಯಾಮ್, ನಾನು ನಿರೀಕ್ಷೆ ಏನು ಮಾಡಿರಲಿಲ್ಲ. ಅಂದರೆ ನಮ್ಮ ಕ್ಲಾಸಲ್ಲಿ ಸರ್ಗಳು ಹೇಳ್ತಾ ಇದ್ರು, ಶ್ರಮ ಪಟ್ಟರೆ ಗೋಲ್ಡ್ ಮೆಡಲ್ ಬರುತ್ತೆ, ಟ್ರೈ ಮಾಡು, ಚೆನ್ನಾಗಿ ಓದು ಅಂತ. ಹಾಗಾಗಿ ನನಗೆ ಸೋಷಿಯಲ್ ಮತ್ತು ನಾನು ತಗೊಂಡಿದ್ದು ಹಿಸ್ಟ್ರಿ ಆ್ಯಂಡ್ ಸೋಷಿಯಾಲಜಿ ಕಾಂಬಿನೇಷನ್. ಅದರಲ್ಲಿ ನನಗೆ ಸೋಷಿಯಾಲಜಿ ಜಾಸ್ತಿ ಅಂದರೆ ಆಸಕ್ತಿ ಇತ್ತು ಅದರಲ್ಲಿ. ಹಂಗಾಗಿ ನಾನು ಸೋಷಿಯಾಲಜಿಗೆ ಜಾಸ್ತಿ ಒತ್ತು ಕೊಟ್ಟು ಚೆನ್ನಾಗಿ ಓದಿದೆ. ಸೊ ಹಂಗಾಗಿ ನನಗೆ ಗೋಲ್ಡ್ ಮೆಡಲ್ ಬಂತು.
ಓಕೆ, ನೀವು ಗೋಲ್ಡ್ ಮೆಡಲ್ ಪಡ್ಕೊಳ್ಳಿಕ್ಕೆ ನಿಮ್ಮ ಅಧ್ಯಾಪಕರು ಯಾವ ರೀತಿ ನಿಮಗೆ ಸಹಕರಿಸಿದ್ರು ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹಾಂ ಮ್ಯಾಮ್, ಫಸ್ಟು ನಾನು ಕಾಲೇಜಿಗೆ ಸೇರಿದಾಗ ಪುಟ್ಟರಾಜು ಸರ್ ಅಂತ ಇದ್ದರು. ಅವರು ನನಗೆ ಸೋಷಿಯಾಲಜಿ ಟೀಚರ್ ಆಗಿ ಕ್ಲಾಸ್ ಮಾಡ್ತಾ ಇದ್ರು. ತುಂಬ ಚೆನ್ನಾಗಿ ಕ್ಲಾಸ್ ಮಾಡಿದ್ರು. ಈಗ ಅವರು ಟ್ರಾನ್ಸ್ಫರ್ ಆಗಿ CS ಪುರ ಕಾಲೇಜಲ್ಲಿ ಕೆಲಸ ಮಾಡ್ತಿದ್ದಾರೆ ಪ್ರಿನ್ಸಿಪಲ್ ಆಗಿ. ನೆಕ್ಸ್ಟ್ ಅದಾದಮೇಲೆ ದ್ವಾರೇಶ್ ಸರ್ ಅಂತ ಇದ್ರು, ಅವರು ಸಹ ಸೋಷಿಯಾಲಜಿನೇ ಕ್ಲಾಸ್ ತಗೋತಿದ್ರು. ಅವರು ತುಂಬ ಚೆನ್ನಾಗಿ ಮಾಡ್ತಾ ಇದ್ರು ಸರ್. ಮತ್ತೆ ನೆಕ್ಸ್ಟು ಸಂತೋಷ್ ಸರ್ ಅಂತ ಇದ್ರು, ಅವರು ಸಹ ಸೋಷಿಯಾಲಜಿ ಟೀಚರ್, ತುಂಬ ಚೆನ್ನಾಗಿ ಕ್ಲಾಸ್ ಮಾಡ್ತಾ ಇದ್ರು ಸರ್. ಈ ರೀತಿ ರಾಮಾಂಜನಪ್ಪ ಸರ್ ಇದ್ದಾರೆ ಮ್ಯಾಮ್, ಅವರು ಅಷ್ಟೇ ಸೋಷಿಯಾಲಜಿ ಟೀಚರು, ಕ್ಲಾಸ್ ಚೆನ್ನಾಗಿ ಮಾಡ್ತಿದ್ರು. ತುಂಬ ಆಕ್ಟಿವ್ ಆಗಿ ಕ್ಲಾಸ್ ಮಾಡುವಂಥದ್ದಾಗಿರ್ಬೋದು ಮಾಡ್ತಾ ಇದ್ರು, ಚೆನ್ನಾಗಿ ಪಾಠ ಮಾಡ್ತಾ ಇದ್ರು. ಹಾಗೆ ಮುಂದೆ ರವಿಕುಮಾರ್ ಸರ್ ಅಂತಾನೂ ಇದ್ದಾರೆ, ಅವರು ಅಷ್ಟೇ ಆಕ್ಟಿವ್ ಆಗಿ ಕ್ಲಾಸ್ಗಳು ಮಾಡ್ತಾ ಇದ್ರು. ಮತ್ತೆ ಕ್ಲಾಸಲ್ಲಿ ಸೆಮಿನಾರ್ಗಳಾಗಿರ್ಬೋದು, ಮತ್ತೆ ಆಕ್ಟಿವಿಟಿಗಳು ಮಾಡುವಂಥದ್ದಾಗಿರ್ಬೋದು ಚೆನ್ನಾಗಿ ಮಾಡ್ತಾ ಇದ್ರು. ಮತ್ತೆ ಸ್ಟಡಿ ಮೆಟೀರಿಯಲ್ಗಳನ್ನ ಅವರೇ ರೆಡಿ ಮಾಡಿಕೊಟ್ಟು ನಮಗೆ ನೋಟ್ಸ್ ಕೊಡ್ತಾ ಇದ್ರು. ಸೊ ಅವ್ರು ಕೊಟ್ಟಿದ್ದಂತಹ ನೋಟ್ಸ್ಗಳು ನಮಗೆ ತುಂಬ ಉಪಯೋಗ ಆಗ್ತಿತ್ತು. ಆ ನೋಟ್ಸಲ್ಲಿರುವಂತಹದ್ದನ್ನು ಓದಿ ನಾನು ಹೆಚ್ಚು ಅಂಕ ಗಳಿಸೋದಕ್ಕೆ ಸೋಷಿಯಾಲಜಿಲಿ ನನಗೆ ತುಂಬ ಹೆಲ್ಪ್ ಆಯಿತು ಮ್ಯಾಮ್. ಹಾಗೆಯೇ ಮ್ಯಾಮ್, ಈ ನನ್ನ ಸಾಧನೆಗೆ ಇಲ್ಲಿ ಈ ಕಾಲೇಜಿನ ಎಲ್ಲ ಟೀಚರ್ಸ್ಗಳು ಕೂಡ ತುಂಬ ಸಪೋರ್ಟಿವ್ ಆಗಿ ಇದ್ರು, ಹೆಲ್ಪ್ ಮಾಡಿದ್ದಾರೆ. ಸೊ ಅವ್ರಿಗೆ ಕೂಡ ನಾನು ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೀನಿ ಮ್ಯಾಮ್.
ಓಕೆ ಮಮತಾ, ನಿಮ್ಮ ಈ ಸಾಧನೆಗೆ ನಿಮ್ಮ ತಂದೆ ತಾಯಿಗಳ ಪ್ರೋತ್ಸಾಹ ಹೇಗಿತ್ತು? ಮೊದಲೇ ನೀವು ಕೃಷಿಕರು ಅಂತ ಹೇಳ್ತಿದ್ದೀರಾ, ಈ ಕೃಷಿ ಚಟುವಟಿಕೆಗಳ ಜೊತೆಯಲ್ಲಿ ನೀವು ಹೇಗೆ ಓದೋದಕ್ಕೆ ಸಮಯವನ್ನ ಹೊಂದಿಸ್ಕೊಳ್ತಾ ಇದ್ರಿ?
ಎಸ್ ಮ್ಯಾಮ್, ನಾವು ಕೃಷಿಕರು. ನಮ್ಮ ಅಪ್ಪ ಅಮ್ಮನ ಜೊತೆ ನಾನು ಕೃಷಿಯಲ್ಲಿ ತೊಡಗ್ತಿದ್ದೆ. ಮತ್ತು ದಿನಕ್ಕೆ ನಾನು 7 ಅವರ್ ಓದ್ತಾ ಇದ್ದೆ. ನಮ್ಮ ಅಪ್ಪ ಅಮ್ಮನ ಅಂದರೆ ಜಾಸ್ತಿ ಕೆಲಸ ಇರ್ತಿರ್ಲಿಲ್ಲ, ಓದು ಓದು ಅಂತ ಹೇಳೋರು. ಹಂಗಾಗಿ ಚೆನ್ನಾಗಿ ಓದ್ತಿದ್ದೆ. ನಮ್ಮ ಅಪ್ಪ ಅಮ್ಮ ಫುಲ್ ಸಪೋರ್ಟಿವ್ ಆಗಿ ಹೆಲ್ಪ್ ಮಾಡ್ತಿದ್ರು ನನಗೆ, ಏನು ಕೆಲಸ ಹೇಳ್ತಿರ್ಲಿಲ್ಲ, ಚೆನ್ನಾಗಿ ಓದು ಅಂತ ಹೇಳ್ತಾಯಿದ್ರು ಮ್ಯಾಮ್.
ನಿಮ್ಮ ಈ ಯಶಸ್ಸಿಗೆ ಕಾಲೇಜಿನಲ್ಲಿ ಪೂರಕವಾದ ವಾತಾವರಣ ಇತ್ತಾ? ಹೇಗಿತ್ತು? ಕಾಲೇಜು ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮಮತಾ ಅವರು?
ಎಸ್ ಮ್ಯಾಮ್, ಚೆನ್ನಾಗಿದೆ. ನಮ್ಮ ಕಾಲೇಜಲ್ಲಿ ತುಂಬ ವಾತಾವರಣ ಚೆನ್ನಾಗಿದೆ, ಮತ್ತು ಲೈಬ್ರರಿ ಫೆಸಿಲಿಟೀಸ್ಗಳಿದೆ, ತುಂಬ ಒಳ್ಳೆ ಗ್ರೌಂಡ್ ಇದೆ, ಮತ್ತು ಟೀಚಿಂಗು ತುಂಬ ಚೆನ್ನಾಗಿದೆ, ಮತ್ತು ಇಲ್ಲಿರುವಂಥ ಟೀಚರ್ಸ್ಗಳು ಚೆನ್ನಾಗಿ ಪಾಠ ಮಾಡುವಂಥದ್ದಾಗಿರ್ಬೋದು ಚೆನ್ನಾಗಿ ಮಾಡ್ತಾರೆ ಮ್ಯಾಮ್, ಚೆನ್ನಾಗಿದೆ. ಮತ್ತು ಪರಿಸರನೂ ಚೆನ್ನಾಗಿದೆ ಮ್ಯಾಮ್, ಮರ ಗಿಡಗಳೆಲ್ಲ ಚೆನ್ನಾಗಿದೆ, ಗ್ರೌಂಡ್ ಚೆನ್ನಾಗಿದೆ, ಮತ್ತು ಸ್ಪೋರ್ಟ್ಸ್ ಎಲ್ಲ ಚೆನ್ನಾಗಿ ಕಾಂಪಿಟೇಟಿವ್ ಆಗಿ ಚೆನ್ನಾಗಿ ಪ್ರೈಸ್ಗಳನ್ನೆಲ್ಲ ತೊಗೊಂಡಿದ್ದಾರೆ ಮ್ಯಾಮ್. ನಮ್ಮ ಕಾಲೇಜಲ್ಲಿ ಚೆನ್ನಾಗಿದೆ ಮ್ಯಾಮ್.
ಈಗ ನೀವು ಹೈಯರ್ ಎಜುಕೇಶನ್ ಮಾಡ್ತಾ ಇದ್ದೀರಾ ಮಮತಾ?
ಎಸ್ ಮ್ಯಾಮ್, ಮಾಡ್ತಾ ಇದ್ದೀನಿ. ನಾನೀಗ ತುಮಕೂರು ಯೂನಿವರ್ಸಿಟಿಲಿ ಪ್ರಸ್ತುತ MSW course ತಗೊಂಡು ಓದ್ತಾ ಇದ್ದೀನಿ. ಇವಾಗ ಫಸ್ಟ್ ಇಯರಲ್ಲಿ ಸೆಕೆಂಡ್ ಸೆಮ್ನ ಮಾಡ್ತಾ ಇದ್ದೀನಿ ಮ್ಯಾಮ್.
ಓಕೆ ಮಮತಾ, ಈಗ ನಿಮ್ಮ ಮುಂದಿನ ಗುರಿ ಏನು? ಸಾರ್ವಜನಿಕ ಸೇವೆಗೆ ಏನಾದರೂ ಬರಬೇಕು ಅಂತ ಆಸೆ ಇದೆಯಾ?
ಎಸ್ ಮ್ಯಾಮ್, ಇವಾಗ ನಾನು MSW master degree ಮುಗಿದ ಮೇಲೆ ನಾನು KAS ಮಾಡಬೇಕು ಅಂತ ನಮ್ಮ ಅಪ್ಪಂಗೆ ಆಸೆ ಇದೆ. ಸೊ ನಮ್ಮ ಅಪ್ಪಂಗೆ ಆಸೆ ನಾನು ತೀರಿಸ್ಬೇಕು ಅಂದ್ಕೊಂಡಿದ್ದೀನಿ. KASಗೆ ಅಧಿಕಾರಿ ಆಗಬೇಕು ಅಂತ ಮುಂದೆ ನಾನು ಅದಕ್ಕೆ ತಯಾರಾಗ್ತಿದ್ದೀನಿ ಮ್ಯಾಮ್.
ಓಕೆ ಮಮತಾ, ತುಂಬ ಖುಷಿ ಆಯಿತು ಇಷ್ಟು ಸಮಯ ನಿಮ್ಮ ಜೊತೆ ಕಳೆದಿದ್ದು. ನಿಮಗೆ ಒಳ್ಳೇದಾಗಲಿ. Once again congratulations.
Thank you madam. ಈ ನನ್ನ ಸಾಧನೆಗೆ ಸಹಕರಿಸಿದಂತಹ ನಮ್ಮ ಕಾಲೇಜಿನ ಪ್ರಾಂಶುಪಾಲರಿಗೂ ಹಾಗೂ ಬೋಧಕ ಬೋಧಕಿಯೇತರ ವರ್ಗದವರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ ಮ್ಯಾಮ್.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಮ್ಮ ಮಮತಾರವರು ಮಾಡಿರುವಂತಹ ಸಾಧನೆ ಹಿಂದೆ ಎಷ್ಟೆಲ್ಲ ಪರಿಶ್ರಮ ಇದೆ, ಎಷ್ಟೆಲ್ಲ ಕಷ್ಟಗಳನ್ನು ಅವರು ಎದುರಿಸಿ ಬಂದರು ಈ ಸಾಧನೆ ಮಾಡಲಿಕ್ಕೆ ಅನ್ನೋದನ್ನ ಈಗಷ್ಟೇ ತಿಳ್ಕೊಂಡ್ವಿ. ಮಮತಾರವರ ಬಗ್ಗೆ ಅವರ ಕಾಲೇಜಿನ ಪ್ರಾಧ್ಯಾಪಕರು ಹಾಗೂ ಪ್ರಾಂಶುಪಾಲರ ಅಭಿಪ್ರಾಯ ಏನಿದೆ ಅನ್ನೋದನ್ನ ಈಗ ತಿಳ್ಕೊಳ್ಳೋಣ ಬನ್ನಿ.
ವೀಕ್ಷಕರೇ, ಈಗ ಮಮತಾರವರ ಅಧ್ಯಾಪಕರಾದಂತಹ ಮಂಜುಳಾ ಮೇಡಮ್ ಅವರು ನಮ್ಮ ಜೊತೆ ಇದ್ದಾರೆ. ಮಮತಾರವರ ಬಗ್ಗೆ ಅವರ ಅಭಿಪ್ರಾಯ ಏನಿದೆ ಅಂತ ಕೇಳೋಣ ಬನ್ನಿ ವೀಕ್ಷಕರೇ. ಮೇಡಮ್, ನಿಮ್ಮ ವಿದ್ಯಾರ್ಥಿನಿಯಾದಂತಹ ಮಮತಾರವರು ಗೋಲ್ಡ್ ಮೆಡಲ್ ಅನ್ನು ಪಡೆದಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್? ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಿದೆ. ನನ್ನ ಹೆಸರು ಮಂಜುಳಾ, ಕನ್ನಡ ಅಧ್ಯಾಪಕಿ ಆಗಿರ್ತಕ್ಕಂಥದ್ದು. ಈಕೆ ಅಂದರೆ ತುಂಬ ರೆಗ್ಯುಲರ್ ಆಗಿ ತರಗತಿಗೆ ಬರ್ತಾಯಿದ್ರು ಮತ್ತು ಕಾಲೇಜಿಗೆ ಹೆಮ್ಮೆಯನ್ನು ತಂದಿರತಕ್ಕಂಥದ್ದು. ಈ ವಿಚಾರ ಎಲ್ಲರಿಗೂ ಖುಷಿಯನ್ನು ತರ್ತಕ್ಕಂಥ ವಿಚಾರ. ಗ್ರಾಮೀಣ ಪ್ರತಿಭೆಯನ್ನು ಗುರುತಿಸೋದಕ್ಕೆ ಒಂದು ಅವಕಾಶ ಸಿಕ್ಕಿರ್ತಕ್ಕಂಥದ್ದನ್ನು ಗಮನಿಸ್ತೀವಿ.
ವೀಕ್ಷಕರೇ, ಈ ಕಾಲೇಜಿನ ಇಂದಿನ ಪ್ರಭಾರ ಪ್ರಾಂಶುಪಾಲರಾದಂತಹ ಶ್ರೀ ರಾಮಾಂಜನಪ್ಪ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಮಮತಾ ಅವರ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ತಮ್ಮ ವಿದ್ಯಾರ್ಥಿನಿಯಾದಂತಹ ಮಮತಾರವರು ಗೋಲ್ಡ್ ಮೆಡಲ್ ಅನ್ನು ಪಡೆದಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್? ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಮೊದಲನೇದಾಗಿ ನಾನು ಕಾಲೇಜಿನ ಪರವಾಗಿ ಮತ್ತು ಎಲ್ಲ ಸಿಬ್ಬಂದಿ ಪರವಾಗಿ ಒಂದು ವಿಶ್ವವಿದ್ಯಾಲಯಕ್ಕೆ ಏನು ಗೋಲ್ಡ್ ಮೆಡಲ್ ಪಡ್ಕೊಂಡಿದ್ದಾರೆ ಅವರಿಗೆ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಮಮತಾರವರು ನನ್ನ ವಿದ್ಯಾರ್ಥಿ ಆಗಿರ್ತಕ್ಕಂಥದ್ದು. ನಾನು ಈ ಕಾಲೇಜಿಗೆ ಬಂದಾಗ ಅವರು ದ್ವಿತೀಯ BA ವ್ಯಾಸಂಗ ಮಾಡ್ತಾಯಿದ್ರು. ಆ ಸಮಯದಲ್ಲಿ ನಾನು ಕೆಲವು ವಿದ್ಯಾರ್ಥಿಗಳನ್ನು ನೋಡಿದಾಗ ಅದರಲ್ಲೂ ಪ್ರಮುಖವಾಗಿ ಮಮತಾ ಅಂತಕ್ಕಂಥವರು, ಅದು ಇನ್ನೊಬ್ಬ ಮಮತಾ ಇತ್ತು, ಮಮತಾ ಆರು, ಮಮತಾ ಕೆ ಅಂತ ಇಬ್ಬರಿದ್ರು. ಆ ಇಬ್ಬರಲ್ಲಿ ಮಮತಾ ಕೆ ಅಂತಕ್ಕಂಥವರು ಒಂದು ಸಬ್ಜೆಕ್ಟ್ ವಿಷಯಕ್ಕೆ ಬಂದಂಥ ಸಂದರ್ಭದಲ್ಲಿ ಮತ್ತು ಒಂದು ತರಗತಿಗೆ ಸಂಬಂಧಪಟ್ಟಂತೆ ಮೊದಲೇ ಡೆಸ್ಕಲ್ಲೇ ಇರ್ತಾಯಿದ್ರು. ಮತ್ತು ನಮಗೆ ಸಮಯ ಆಗಿದೆ, ನಾವು ಹೋಗ್ತೀವಿ ಅಂತಕ್ಕಂಥ ಯಾವುದೇ ಒಂದು ಪರಿಭಾವ ಅವ್ರಿಗೆ ಇರ್ತಿರ್ಲಿಲ್ಲ. ಅವ್ರು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನಾನು ಓದಬೇಕು, ಒಳ್ಳೆ ಮಾರ್ಕ್ಸ್ ತಗೋಬೇಕು ಮತ್ತು ವಿಶ್ವವಿದ್ಯಾಲಯಕ್ಕೆ ಒಳ್ಳೊಂದು ಹೆಸರನ್ನು ತರಬೇಕು ಅಂತೇಳಿ ಒಂದು ಛಲ ಅವರಲ್ಲಿತ್ತು. ಮತ್ತು ಆ ಹೇಳಿದ್ನ ಗ್ರಹಿಕೆ ಮಾಡ್ಕೊಳ್ತಾ ಇದ್ರು. ಮತ್ತು ಅವ್ರಿಗೇನು ಅರ್ಥವಾಗಲಿಲ್ಲ ಅಂತಂದರೆ ಮತ್ತು ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕ ಆ ಸಮಸ್ಯೆಗೆ ಪರಿಹಾರವನ್ನು ಅವರು ಕಂಡುಕೊಳ್ತಾ ಇದ್ರು. ಮತ್ತು 2-3 ಗಂಟೆ ಕ್ಲಾಸ್ ಇದೆ ಅಂದರೆ 3 ಗಂಟೆಗೆ ಅವ್ರು ರೆಡಿ ಇರ್ತಾ ಇದ್ರು. ಅದರಿಂದ ಅವರು ಯಾವುದೇ ಓದೋದ್ರಲ್ಲಾಗಿರ್ಬೋದು ಮತ್ತು ಕೊಟ್ಟಂಥ ಒಂದು ಅಸೈನ್ಮೆಂಟ್ ಆಗ್ಬೋದು ಮತ್ತು ಒಂದು ಟೆಸ್ಟ್ ಆಗ್ಬೋದು, ಸಂಪೂರ್ಣವಾಗಿ ಅದಕ್ಕೆ ಬದ್ಧರಾಗಿ ತಮ್ಮ ಕರ್ತವ್ಯ ನಿರ್ವಹಿಸ್ತಾ ಇದ್ರು. ಆ ಒಂದು ಶ್ರಮದಿಂದ ಇವತ್ತು ವಿಶ್ವವಿದ್ಯಾಲಯ ಗುರುತಿಸಿ ಇಡೀ ತುಮಕೂರಿಗೆ ಏನು ತುಮಕೂರು ವಿಶ್ವವಿದ್ಯಾಲಯದಲ್ಲಿ ಇರ್ತಕ್ಕಂಥ 34 ಕಾಲೇಜುಗಳಲ್ಲಿ ಸಮಾಜಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಅತಿ ಹೆಚ್ಚು ಅಂಕಗಳನ್ನು ಪಡ್ಕೊಂಡು ಇವತ್ತು ನಮ್ಮ ಕಾಲೇಜಿಗೆ ಒಂದು ಗೋಲ್ಡ್ ಮೆಡಲ್ ಅಂದರೆ ಒಂದು ರ್ಯಾಂಕನ್ನು ಪಡ್ಕೊಂಡು ಒಂದು ಕೀರ್ತಿ ಅಂದಿರ್ತಕ್ಕಂಥದ್ದು ನಮ್ಮ ಕಾಲೇಜಿಗೆ ಹೆಮ್ಮೆ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಹೋಗ್ತೀನಿ.
ಧನ್ಯವಾದಗಳು ಸರ್.
ತುಂಬ ಧನ್ಯವಾದಗಳು. ಮತ್ತು ಈ ಒಂದು ಇನ್ನೊಂದು ಅಂತ ಅವರ ಒಂದು ಪೋಷಕರು ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮತ್ತು ಕಾಲೇಜಿನ ಎಲ್ಲ ಸಿಬ್ಬಂದಿ ಪರವಾಗಿ ಅವರಿಗೆ, ಆ ಮಮತಾರವರಿಗೆ ತುಂಬ ಹೃದಯ ಅಭಿನಂದನೆಗಳನ್ನು ಕಾಲೇಜಿನ ಪರವಾಗಿ ನಾನು ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು.
ವೀಕ್ಷಕರೇ, ಈ ಕಾಲೇಜಿನ ಪತ್ರಾಂಕಿತ ವ್ಯವಸ್ಥಾಪಕರಾದಂತಹ ಶ್ರೀ ಚಲುವಮೂರ್ತಿ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಅಭಿಪ್ರಾಯ ಏನಿದೆ ಅಂತ ತಿಳ್ಕೊಳ್ಳೋಣ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಕಾಲೇಜಿನ ವಿದ್ಯಾರ್ಥಿನಿಯಾದಂತಹ ಮಮತಾ ಕೇರ್ ಅವರು ಗೋಲ್ಡ್ ಮೆಡಲ್ ಅನ್ನ ಪಡ್ಕೊಂಡಿದ್ದಾರೆ. ಈ ಸಾಧನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಸರ್?
ನಮ್ಮ ಕಾಲೇಜಿನ ವಿದ್ಯಾರ್ಥಿ, BA ವಿದ್ಯಾರ್ಥಿಯಾದ ಮಮತಾ ಕೆ ಅವರವರು ತುಮಕೂರು ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟ ಹಾಗೆ ಗೋಲ್ಡ್ ಮೆಡಲ್ ನಮ್ಮ ಕಾಲೇಜಿಗೆ ತಂದು ಕೊಟ್ಟಿದ್ದಾರೆ. ಅದು ನಮಗೆ ಭಾಳ ಹೆಮ್ಮೆ, ಹಿರಿಮೆ. ನಮ್ಮ ಕಾಲೇಜಿಗೂ ಮತ್ತು ಎಲ್ಲ ಬೋಧಕ ವರ್ಗಕ್ಕೂ, ಬೋಧಕೇತರ ವರ್ಗಕ್ಕೂ ಹಾಗೂ ವಿದ್ಯಾರ್ಥಿ ವೃಂದದೊಂದಿಗೆ ಅತಿ ಹೆಚ್ಚಿನ ಸಾಧನೆ ಮಾಡಿರೋದು ನಮ್ಗೆ ಎಲ್ಲದಕ್ಕೆ ಸೌಹಾರ್ದತವಾದ ಕೃತಜ್ಞತೆಯನ್ನು ಅರ್ಪಿಸ್ತೀನಿ. ಅವ್ರಿಗೆ ಒಳ್ಳೇದಾಗಲಿ, ಜೀವನದಲ್ಲಿ ಅವ್ರಿಗೆ ಒಳ್ಳೆ ಅಭಿಪ್ರಾಯ, ಒಳ್ಳೆ ಕನಸುಗಳೆಲ್ಲ ನೆರವೇರಲಿ ಅಂತ ನಾನು ಶುಭ ಹಾರೈಸ್ತೀನಿ. ವಂದನೆಗಳು.
ಹಾಗೆಯೇ ಈ ಕಾಲೇಜಿನ ಇತಿಹಾಸ ಪ್ರಾಧ್ಯಾಪಕರಾದಂತಹ ಶ್ರೀ ಈಶ್ವರಪ್ಪ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಅನಿಸಿಕೆ ಏನಿದೆ ಅಂತ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ. ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯಾಗಿರ್ತಕ್ಕಂಥ ಕುಮಾರಿ ಮಮತಾ ಕೇರ್ ಅವರು ನಮ್ಮ ಕಾಲೇಜಿನ ಅಧ್ಯಯನ ಮಾಡಿ ಚಿನ್ನದ ಪದಕ ಪಡ್ಕೊಂಡಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಹೆಮ್ಮೆ ತಂದಿರತಕ್ಕಂಥ ವಿಷಯ. ಈ ಕಾಲೇಜಿನಲ್ಲಿ 1000ಕ್ಕೂ ಮಿಗಿಲಾದಂಥ ವಿದ್ಯಾರ್ಥಿ ಅಧ್ಯಯನ ಮಾಡ್ತಾ ಇದ್ದಾರೆ. ಆ ಅಧ್ಯಯನದ ಸಂದರ್ಭದಲ್ಲಿ ಇತ್ತೀಚಿನ ಏನು ನಮ್ಮ ಮಾಧ್ಯಮಗಳು ಏನು ಬಿಂಬಿಸ್ತಾ ಇದ್ದಾವೆ, ಕಾಲೇಜಿನಲ್ಲಿ ಅವ್ಯವಸ್ಥೆ ಅಂತಕ್ಕಂಥದ್ದು ಇದೆ, ಶೈಕ್ಷಣಿಕ ವಾತಾವರಣ ಅಂತಕ್ಕಂಥದ್ದು ಇಲ್ಲ ಅಂತಕ್ಕಂಥ ಈ ಒಂದು ಸಂದರ್ಭದಲ್ಲೂ ಕೂಡ ಈ ಕಾಲೇಜಿಗೆ ಕೀರ್ತಿ ತಂದಿರತಕ್ಕಂಥ ಮಮತಾರವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಸೊ ಈ ಕಾಲೇಜಿನಲ್ಲಿ ಕೇವಲ ಕೆಲವೇ ಕೆಲವು ವಿದ್ಯಾರ್ಥಿಗಳಿಂದ ಒಂದಷ್ಟು ಏನು ಅಸಭ್ಯ ವರ್ತನೆಗಳು ಕಾಣ್ಬೋದು. ಆದರೆ ಕಾಲೇಜಿನಲ್ಲಿ ಇರ್ತಕ್ಕಂಥ ಅಧ್ಯಾಪಕರು, ಆಡಳಿತ ವರ್ಗ ಹಾಗೂ ವಿದ್ಯಾರ್ಥಿ ವೃಂದ ಅಂತಕ್ಕಂಥದ್ದು ತುಂಬ ಈ ಕಾಲೇಜಿಗೆ ಕೊಡುಗೆ ಕೊಡ್ತಾ ಇದ್ದಾರೆ. ಮತ್ತು ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಸಾಕಷ್ಟು ಗೋಲ್ಡ್ ಮೆಡಲ್ ಅಂತಕ್ಕಂಥ ಬರಲಿ ಅಂತ ಆಶಿಸ್ತಾ, ಸೊ ಕುಮಾರಿ ಮಮತಾ ಕೇರ್ ಅವರಿಗೆ ಕಾಲೇಜಿನ ಪರವಾಗಿ, ಎಲ್ಲರ ಪರವಾಗಿ, ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. Thank you.
ವೀಕ್ಷಕರೇ, ಈ ಕಾಲೇಜಿನ ಸಮಾಜಶಾಸ್ತ್ರ ಪ್ರಾಧ್ಯಾಪಕರಾದಂತಹ ಶ್ರೀ ರವಿಕುಮಾರ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಈಗ ಅವರ ಅಭಿಪ್ರಾಯ ಏನಿದೆ ಅಂತ ತಿಳ್ಕೊಳ್ಳೋಣ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, ನಿಮ್ಮ ವಿದ್ಯಾರ್ಥಿನಿಯಾದಂತಹ ಮಮತಾ ಕೇರ್ ಅವರು ಗೋಲ್ಡ್ ಮೆಡಲ್ ಅನ್ನ ಪಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್? ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ನನ್ನ ಹೆಸರು ರವಿಕುಮಾರ್ ಅಂತೇಳಿ, ಸಮಾಜಶಾಸ್ತ್ರದ ಸಹಾಯಕ ಪ್ರಾಧ್ಯಾಪಕ. ಸುಮಾರು ಒಂದು 7 ವರ್ಷದಿಂದ ಈ ಕಾಲೇಜಲ್ಲಿ ಕೆಲಸ ಮಾಡ್ತಿದ್ದೀನಿ. ಮಮತಾ ಒಬ್ಬ ಪ್ರತಿಭಾನ್ವಿತ ವಿದ್ಯಾರ್ಥಿನಿ. ಒಂದಿನದೂ ಕೂಡ ತರಗತಿಗೆ ಅವರು ಗೈರು ಹಾಜರಾಗಿದ್ದೇ ಇಲ್ಲ. ಪಠ್ಯೇತರ ಚಟುವಟಿಕೆಗಳಲ್ಲೂ ಕೂಡ ತುಂಬ ಚೆನ್ನಾಗಿ ಅವರು ತೊಡಗಿಸ್ಕೊಳ್ತಾ ಇದ್ರು. ನಾನು ಮಮತಾಗೆ ಬರುತ್ತೆ ಅಂತೇಳಿ ನಿರೀಕ್ಷೆ ಮಾಡಿರಲಿಲ್ಲ. ಯಾಕೆಂದರೆ ಒಂದು 10 ಜನದ ಒಟ್ಟಿಗೆ ಪೈಪೋಟಿ ಇರ್ತಿತ್ತು. ಮಮತಾರು, ನವ್ಯ, ಪೂಜಾ, ಧನಲಕ್ಷ್ಮಿ, ಇನ್ನು ಅಶೋಕು, ಇನ್ನು ಅನೇಕ ವಿದ್ಯಾರ್ಥಿಗಳ ಒಟ್ಟಿಗೆ ಅವರು ಕಾಂಪಿಟೇಷನ್ ಮಾಡಿ ಈ ಹಂತಕ್ಕೆ ಬಂದಿರುವಂಥದ್ದು ತುಂಬ ಹೆಮ್ಮೆಯ ಸಂಗತಿ.
ಅವ್ರಿಗೆ ಈ ಸಾಧನೆ ಬಂದಿರೋದಕ್ಕೆ ಮುಖ್ಯ ಕಾರಣ ಅವರ ಪಂಕ್ಚುಯಾಲಿಟಿ, ಅಥವಾ ಒಂದು ದಿನವೂ ಕೂಡ ತರಗತಿಗೆ ಗೈರು ಹಾಜರಾಗದೆ 4 ಗಂಟೆವರೆಗೂ ಕೂಡ ತರಗತಿಗಳು ನಡೀತಾ ಇತ್ತು. 4 ಗಂಟೆ ತರಗತಿ ಇದ್ರೂ ಕೂಡ ತಪ್ಪಿಸಿಕೊಳ್ಳದೆ ಅವರು ತರಗತಿಗೆ ಹಾಜರಾಗ್ತಿದ್ದಿದ್ರೆ ಇದಕ್ಕೆ ಅವರ ಯಶಸ್ಸಿಗೆ ಕಾರಣ ಅಂತ ಹೇಳ್ಬೋದು. ಜೊತೆಗೆ ಮನೆಯಲ್ಲೂ ಕೂಡ ಹೋಗಿ ಅವರು ಅಭ್ಯಾಸವನ್ನ ಮಾಡ್ತಿದ್ರು. ಯಾವುದೇ ಕಿರುಪರೀಕ್ಷೆ ಇರ್ಬೋದು, ಅಥವಾ ತರಗತಿನಲ್ಲಿ ಸೆಮಿನಾರ್ ಆಗಿರ್ಬೋದು, ಗ್ರೂಪ್ ಆಕ್ಟಿವಿಟೀಸ್ ಆಗಿರ್ಬೋದು, ಈ ಥರ ಯಾವುದೇ ಪ್ರಾಜೆಕ್ಟ್ ವರ್ಕ್ ಆಗಿರ್ಬೋದು, ಯಾವುದೇ ಕೊಟ್ಟರು ಕೂಡ ಚಾಚು ತಪ್ಪದೆ ತುಂಬಾ ಶ್ರಮ ವಹಿಸಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತಿದ್ರಿಂದ ಅವ್ರಿಗೆ ಇವತ್ತು ಗೋಲ್ಡ್ ಮೆಡಲ್ ಬಂದಿದೆ. ನನಗಂತೂ ನನ್ನ ವೃತ್ತಿ ಬದುಕಿನಲ್ಲಿ ಮೊದಲ ಸಾಧನೆ ಅಂತ ಹೇಳ್ಬೋದು. ನಾನು ಪಾಠ ಮಾಡಿದಂಥ ವಿದ್ಯಾರ್ಥಿನಿಗೆ ಗೋಲ್ಡ್ ಮೆಡಲ್ ಬಂದಿರುವಂಥದ್ದು ನನ್ನ ವೃತ್ತಿ ಬದುಕಿಗೆ ತಂದುಕೊಟ್ಟಂತ ಒಂದು ಕೀರ್ತಿ ಅಂತ ನಾನಾದ್ರೂ ಭಾವಿಸ್ತೀನಿ. ಈ ನಿಟ್ಟಿನಲ್ಲಿ ಆಕೆಗೆ ಮತ್ತೊಮ್ಮೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದನ ಹೇಳ್ತೀನಿ. Congratulations once again Mamata.
ಇದುವರೆಗೂ ನಿಮ್ಮ ಕಾಲೇಜಿಗೆ ಎಷ್ಟು ಗೋಲ್ಡ್ ಮೆಡಲ್ಸ್ ಬಂದಿದೆ ಸರ್?
ಹಾಂ ಮೇಡಮ್, ಇದ್ರ ಬಗ್ಗೆ ನಾನು ಒಂದಷ್ಟು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಬೇಕು. ಹೇಳ್ತೀನಿ ಮೇಡಮ್. ಮಮತಾ ಬನ್ನಿ ಇಲ್ಲಿ. ನೋಡಿ, ಇದು ಮಮತಾ ಅವರಿಗೆ ಬಂದಿರುವಂಥ ಗೋಲ್ಡ್ ಮೆಡಲ್. ಈ ಗೋಲ್ಡ್ ಮೆಡಲ್ ಬರಲಿಕ್ಕೆ ಕಾರಣಕರ್ತರಾದಂಥ ಒಬ್ಬ ಪ್ರಾಧ್ಯಾಪಕರಿದ್ದಾರೆ. ಅದು ನಮ್ಮ ತುಮಕೂರು ವಿಶ್ವವಿದ್ಯಾಲಯದ ಸಮಾಜಶಾಸ್ತ್ರ ವಿಭಾಗದ ಸಹ ಪ್ರಾಧ್ಯಾಪಕರಾದಂಥ ಸುನೀತಾ ವಿ ಗಾಣಿಗೇರ್ ಅವರ ಪರಿಶ್ರಮದಿಂದ. ಈ ಮೇಡಮು ತಮ್ಮ ತಾಯಿಯವರ ಸ್ಮರಣಾರ್ಥವಾಗಿ 1,08,000 ರೂಪಾಯಿಗಳನ್ನು ತುಮಕೂರು ವಿಶ್ವವಿದ್ಯಾಲಯದಲ್ಲಿ ಡೆಪಾಸಿಟ್ ಅನ್ನ ಇಟ್ಟಿರುವ ಒಂದು ಪ್ರಯತ್ನದ ಫಲವಾಗಿ ಅವರ ತಾಯಿಯಾದಂತಹ ಶಿವಲೀಲಾ ವಿ ಗಾಣಿಗಾರವರ ಸ್ಮರಣಾರ್ಥವಾಗಿ ಪ್ರತಿ ವರ್ಷ ಒಬ್ಬ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರುವಂಥ ವಿದ್ಯಾರ್ಥಿನಿಗೆ ಈ ಗೋಲ್ಡ್ ಮೆಡಲ್ ಅನ್ನ ಅವರ ತಾಯಿಯವರ ಸ್ಮರಣಾರ್ಥವಾಗಿ ನೀಡಲಾಗ್ತಾ ಇದೆ. ಇದು ಇಡೀ ತುಮಕೂರು ವಿಶ್ವವಿದ್ಯಾಲಯ ಪ್ರಾರಂಭ ಆದಾಗಿನ ಅಂದಿನಿಂದಲೂ ಕೂಡ ಇದೇ ಪ್ರಪ್ರಥಮ ಬಾರಿಗೆ ಗೋಲ್ಡ್ ಮೆಡಲ್ ಸಿಗ್ತಾ ಇರುವಂಥದ್ದು. ಅದು ನನ್ನ ವಿದ್ಯಾರ್ಥಿನಿಯಾದಂಥ ಮಮತಾ ಕೇರ್ ಅವರಿಗೆ ಸಿಕ್ಕಿರುವಂಥದ್ದು ತುಂಬಾ ಹೆಮ್ಮೆಯ ಸಂಗತಿ. ಇದು ನನಗೆ ತುಂಬಾ ಖುಷಿ ತಂದಂಥ ವಿಚಾರ ಆಗಿದೆ. ಓಕೆ, ಕಂಗ್ರ್ಯಾಚುಲೇಷನ್ ಮಮತಾ, ನಿಮ್ಮ ಭವಿಷ್ಯ ಉಜ್ವಲವಾಗಿ ಹೊಳೆಯಲಿ. ನನ್ನ ಆಸೆಯಂತೆಯೂ ಕೂಡ ನೀವು KAS ಅಧಿಕಾರಿ ಆಗ್ಬೇಕನ್ನುವಂಥದ್ದು ನನ್ನ ಆಸೆ. ಆದಷ್ಟು ಬೇಗ ನೀವು KAS ಅಧಿಕಾರಿ ಆಗಿ ಅಂತೇಳಿ ನಾನಾದರೂ ಹಾರೈಸ್ತಾ ಇದ್ದೀನಿ. Once again congratulation, thank you. Thank you sir.
Thank you sir. ನನಗೆ ಇವತ್ತು ತುಂಬ ಸಂತೋಷ ಆಗ್ತಿದೆ, ಗೋಲ್ಡ್ ಮೆಡಲ್ ಬಂದಿದ್ದಕ್ಕೆ. ಇದಕ್ಕೆ ಕಾರಣರಾದಂತಹ ನನ್ನ ನೆಚ್ಚಿನ ಕಾಲೇಜಿನ ಪ್ರಾಂಶುಪಾಲರಿಗೂ ಹಾಗೂ ನನ್ನ ಶಿಕ್ಷಕರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ಇದಕ್ಕೆ ಕಾರಣರಾದಂತಹ ನನ್ನ ತಂದೆ ತಾಯಿಗಳಿಗೂ ಹಾಗೂ ನನ್ನ ಫ್ಯಾಮಿಲಿಗೂ ಥ್ಯಾಂಕ್ಸನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಗೋಲ್ಡ್ ಮೆಡಲ್ನ ನಾನು ನನ್ನ ತಂದೆ ತಾಯಿಗಳಿಗೆ ಅರ್ಪಿಸುತ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಒಂದು ಸಾಧನೆಯ ಹಿಂದೆ ಎಷ್ಟೆಲ್ಲ ಪರಿಶ್ರಮ ಇದೆ ಅಂತ. ಮಮತಾರವರಿಗೆ ನಮ್ಮ ಚಾನಲ್ ಕಡೆಯಿಂದ ಹಾರೈಸ್ತಾ ಇದ್ದೀವಿ, ಅವರಿಗೆ ಒಳ್ಳೇದಾಗ್ಲಿ. ನೀವಿನ್ನೂ ನಮ್ಮ Bhavasinchana YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.